Hi friends, welcome to Yashmitha vlogs. ನಾನು ಇವತ್ತು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ದಾವಣಗೆರೆ ಸ್ಪೆಷಲ್ ಮಿರ್ಚಿ. ಉಪ್ಪು ಜೀರಿಗೆ ತುಂಬಿರೋವಂಥ ಮಿರ್ಚಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಎರಡು ಟೇಬಲ್ ಸ್ಪೂನು ಜೀರಿಗೆ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಸಾಲ್ಟು, ಹಾಗೆ ಒಂದು ಸ್ವಲ್ಪ ಕೊಬ್ಬರಿ. ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಹಸಿ ಕೊಬ್ಬರಿ ಆದರೂ ತೊಗೊಬೋದು. ಹಸಿ ಕೊಬ್ಬರಿ ತೊಗೊಂಡ್ರೆ ಒಂದು ದಿನ ಎರಡು ದಿನ ಇಡೋದಕ್ಕಾಗಲ್ಲ, ಆವಾಗಲೇ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಒಣ ಕೊಬ್ಬರಿ ಆದರೆ ಒಂದು ತ್ರೀ ಟು ಫೋರ್ ಡೇಸ್ ಇರುತ್ತೆ. ಈ ಪೌಡ್ರನ್ನ ಎಲ್ಲ ಮಾಡಲಿಲ್ಲ ಅಂದರೆ ನೀವು ಎತ್ತಿಟ್ಕೊಬೋದು ಸ್ವಲ್ಪ ಪೌಡ್ರನ್ನ, ಹಾಗೆ ಡ್ರೈ ಪೌಡ್ರನ್ನ ಎತ್ತಿಟ್ಕೊಬೋದು. ಇವಾಗ ನೋಡಿ, ನಾನು ವಾಶ್ ಮಾಡಿರುವಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ದಾವಣಗೆರೆ ಸೈಡಲ್ಲಿ ಮಾತ್ರನೇ ಸಿಗುತ್ತೆ, ಬೆಂಗಳೂರಲ್ಲೆಲ್ಲ ಈ ಥರ ಮೆಣಸಿನ್ಕಾಯಿ ಸಿಗೋದೇ ಇಲ್ಲ. ಅದು ತುಂಬಾ ಖಾರ ಇರುತ್ತೆ ಈ ಸೈಡ್ ಸಿಗುವಂಥ ಮೆಣಸಿನ್ಕಾಯಿ. ನೋಡಿ, ಈ ಥರ ಸ್ಟ್ರೈಟ್ ಲೈನಾಗಿ ಸೇಫ್ಟಿ ಪಿನ್ನಿಂದ ಸ್ಟ್ರೈಟ್ ಲೈನ್ ಹಾಕಿದರೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವು ಮಾಡಿರೋವಂಥ ಪೌಡ್ರನ್ನ ಈ ಥರ ಫಿಲ್ ಮಾಡಬೇಕಾಗುತ್ತೆ. ಲೈಟಾಗಿ ಪೌಡ್ರನ್ನ ಹಾಕ್ಕೊಂಡು ಫಿಲ್ ಮಾಡಬೇಕಾಗುತ್ತೆ, ಜಾಸ್ತಿ ಪೌಡ್ರನ್ನ ಫಿಲ್ ಮಾಡೋಕ್ಕೆ ಹೋಗ್ಬಿಡಿ. ಸಪೋಸ್ ಮೆಣಸಿನ್ಕಾಯಿ ಏನಾದರೂ ತುಂಬ ಖಾರ ಇತ್ತು ಅಂತಂದರೆ ನೀವು ಒಳಗಡೆ ಇರೋವಂಥ ಬೀಜನ ಸ್ವಲ್ಪ ತೆಗೆದುಬಿಡ್ಬೋದು ಆಚೆ. ನಾವು ಸೇಫ್ಟಿ ಪಿನ್ ಸಹಾಯದಿಂದಲೇ ಆ ಬೀಜನ ಸ್ವಲ್ಪ ತೆಗಿಬೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಈ ಮೆಣಸಿನ್ಕಾಯಿ ನಾವು ಯೂಸ್ ಮಾಡ್ತಾ ಇರೋವಂಥ ಮೆಣಸಿನ್ಕಾಯಿ ಖಾರ ಸ್ವಲ್ಪನೂ ಖಾರ ಇಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ, ಈ ಥರ ಫಿಲ್ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ರೈಸ್ ಜೊತೆ, ಮುದ್ದೆ ಜೊತೆ, ಸೈಡ್ ಡಿಶ್ ಆಗಿಯೂ ತಿನ್ಕೊಬೋದು. ನಾನಿಲ್ಲಿ ಮಾಡ್ತಾ ಇರೋದು ಮಿರ್ಚಿ ಮಾಡ್ತಾಯಿದ್ದೀನಿ. ಈ ಥರ ಫಿಲ್ ಮಾಡಿ ಮಿರ್ಚಿನೂ ಮಾಡ್ಬೋದು, ಹಾಗೆಯೇ ನಾವು ಬರೀ ಆಯಿಲಲ್ಲಿ ಫ್ರೈ ಮಾಡಿದ್ರೂ ಸೈಡಾಗಿ ರೈಸ್ ಜೊತೆ, ಮುದ್ದೆ ಜೊತೆ, ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿ ತಿಂತಾಯಿದ್ರೆ ಇನ್ನೂ ಒಂದು ರೊಟ್ಟಿ ಎಕ್ಸ್ಟ್ರಾನೇ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ರುಚಿ. ನೋಡಿ, ಇವಾಗ ನಾನು ಇದಕ್ಕೆ ಬಜ್ಜಿಗೆ ಬೇಕಾಗಿರೋವಂಥ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಸಾ ಸೋಡಾನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಅದೆಲ್ಲದನ್ನು ಮಿಕ್ಸ್ ಮಾಡ್ತಾ ನಾವು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ರೀತಿಯಾಗಿ ಗಂಟು ಇರಲಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಮ್ಮಮ್ಮ ಊರಿಂದ ಬಂದಿದ್ದರು, ಹಾಗಾಗಿ ಮಾಡಿಕೊಡಿ ಅಂದಿದ್ದಕ್ಕೆ ಮಾಡಿಕೊಡ್ತಾ ಇದ್ದಾರೆ. ನಾವು ಎಷ್ಟೇ ಚೆನ್ನಾಗಿ ಮಾಡಿದರೂ ಕೂಡ ಅಮ್ಮ ಮಾಡೋ ಕೈ ರುಚಿ ನಿಮಗೆ ಗೊತ್ತಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ ಅಮ್ಮ ಮಾಡೋ ಅಂಥ ಅಡುಗೆ. ಹಾಗಾಗಿ ನಮ್ಮಮ್ಮ ಹತ್ರನೇ ಮಾಡಿಸ್ತಾ ಇದ್ದೀನಿ. ನೋಡಿ, ಇದು ಉಪ್ಪು ಜೀರಿಗೆ ತುಂಬಿರೋ ಮೆಣಸಿನ್ಕಾಯಿ. ನಾನಿಲ್ಲಿ ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಅಮ್ಮನೇ ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ನೋಡಿ, ಈ ಥರ ನಾವು ಒಂದು ಸೈಡಲ್ಲಿ ಕಟ್ ಮಾಡಿರ್ತೀವಲ್ಲ, ಕಟ್ ಮಾಡಿರೋ ಸೈಡ್ಗೆ ನಾವು ಹಿಟ್ಟನ್ನು ಮೆತ್ತಿಸ್ಬೇಕಾಗತ್ತೆ. ಈ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಈ ಥರ ಹಾಕ್ಕೊಬೇಕು. ನಾವು ಓಪನ್ ಕಟ್ ಮಾಡಿರೋ ಕಡೆ ಓಪನ್ ಆಗಿ ಬಿಟ್ಟರೆ ಆಯಿಲ್ಗೆ ಹಾಕಿದ ತಕ್ಷಣ ಅದು ಓಪನ್ ಆಗಿ ಉಪ್ಪು ಜೀರಿಗೆ ಎಲ್ಲ ಆಯಿಲಲ್ಲೇ ಸ್ಪ್ರೆಡ್ ಆಗಿಬಿಡುತ್ತೆ. ನೀವು ಯಾವ ಸೈಡಲ್ಲಿ ನಾವು ಈ ಥರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕಟ್ ಮಾಡಿ ಉಪ್ಪು ಜೀರಿಗೆನ ಫಿಲ್ ಮಾಡ್ಕೊಂಡಿರ್ತೀವೋ ಅದೇ ಸೈಡಲ್ಲೇ ಹಿಟ್ಟು ಕೂಡ ಫಿಲ್ ಮಾಡಬೇಕಾಗುತ್ತೆ. ಈ ಥರ ಅರ್ಧ ಹಿಟ್ಟನ್ನ ಫಿಲ್ ಮಾಡಬೇಕು. ತುಂಬಾ ಫಿಲ್ ಮಾಡೋ ಹಾಗಿಲ್ಲ. ನೋಡಿ, ಈ ಥರ ಹಾಫ್ ಆಗಿ ಹಾ ಈ ಬ ಡಿಪ್ ಮಾಡಿಕೊಂಡು ಈ ಥರ ಹಾಕಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಈ ಕಲರ್ ಬಂದರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ. ನಾನು ಅದಕ್ಕೂ ಮುಂಚೆನೇ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಅದಕ್ಕಾದ ನಂತರ ಈ ಥರ ಡಿಪ್ ಮಾಡಿ ಡಿಪ್ ಮಾಡಿ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ದಾವಣಗೆರೆಯಲ್ಲಿ ಮಿರ್ಚಿ ಅಂತಲೇ ತುಂಬ ಫೇಮಸ್ಸು. ಇದ್ರ ಜೊತೆ ಮಿರ್ಚಿ ಮಂಡಕ್ಕಿನ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಈಗೂ ಕೂಡ ತಿನ್ಬೋದು. ನೋಡಿ, ನಾನಿಲ್ಲಿ ಚಿಕ್ಕದಾಗೆ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ಒಂದು ಕ್ಯಾರೆಟ್ನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸ್ವಲ್ಪ ಒಂದು ಲೆಮನ್ನ ತೊಗೊಂಡಿದ್ದೀನಿ, ಲೆಮನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈ ಥರ ಬಜ್ಜಿ ಎಲ್ಲ ಸೇರಿಸ್ಕೊ ಇಟ್ಕೊಂಡು ಅದಾದ ನಂತರ ನಾನು ಇಲ್ಲಿ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕ್ಯಾರೆಟ್ನ, ಆಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ಅದಾದ್ರ ಮೇಲೆ ಲೆಮನ್ ಹಿಂಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ತಿನ್ನೋರು ನಾಲ್ಕು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿಯಾಗಿ ಒಂದ್ಸರಿ ಮಾಡಿ ನೋಡಿ, ನಿಮಗಂತೂ ತುಂಬಾ ಇಷ್ಟ ಆಗುತ್ತೆ. ಪದೇ ಪದೇ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ದಾವಣಗೆರೆ ಸೈಡವ್ರಿಗಂತೂ ಇದು ತುಂಬಾ ಇಷ್ಟ. ಯಾರಾದರೂ ಗೆಸ್ಟ್ ಬಂದಿದ್ದಾರೆ ಅಂದರೆ ಫಸ್ಟ್ ಮಾಡೋ ಕೆಲಸನೇ ಬಜ್ಜಿ. ಯಾರಿಗಾದರೂ ಕೇಳಿ ದಾವಣಗೆರೆ ಸೈಡವ್ರಿಗೆ ನನಗೆ ಮಿರ್ಚಿ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಟೇಸ್ಟು. ಈ ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಬೇಕು ಅನ್ನೋರು ಈ ಥರ ಚಟ್ನಿ ಜೊತೆಗೂ ತಿನ್ಕೊಬೋದು, ಇಲ್ಲಾಂದರೆ ಹಾಗೇ ತಿನ್ಬೋದು, ಇಲ್ಲಾಂದರೆ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ತಿನ್ಕೊಬೋದು. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದ.